ಎಸ್ ನೋಡಿ, ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿಯಾಗಿರುವಂತಹ ದಿವ್ಯಾ ಸುರೇಶ್ ಅವರ ನಿರ್ಲಕ್ಷ್ಯಕ್ಕೆ ಇವತ್ತು ಒಬ್ಬ ಹೆಣ್ಣು ಮಗಳು ಪರದಾಡುವಂತಹ ಪರಿಸ್ಥಿತಿ ಬಂದಿದೆ. ಆಸ್ಪತ್ರೆ ಬೆಡ್ ಮೇಲೆ ಮಲ್ಕೊಂಡು ನರಳಾಡಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ನಟಿ ದಿವ್ಯಾ ಸುರೇಶ್ ವಿರುದ್ಧ ಹಿಟ್ ಅಂಡ್ ರನ್ ಆರೋಪ ಕೇಳಿ ಬಂದಿದೆ. ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ದಿವ್ಯಾ ಸುರೇಶ್, ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಈಕೆ. ದಿವ್ಯಾ ಓಡಿಸ್ತಾ ಇದ್ದಂತಹ ಕಾರು ಡಿಕ್ಕಿಯಾಗಿದೆ. ಮಹಿಳೆಯ ಮಂಡಿ ಕಟ್ಟಾಗಿದೆ. ಕಾರು ಡಿಕ್ಕಿ ಹೊಡೆಸಿ ಎಸ್ಕೇಪ್ ಆಗಿದ್ದಾರೆ ದಿವ್ಯಾ ಸುರೇಶ್. ಅಕ್ಟೋಬರ್ ನಾಲ್ಕರಂದು ರಾತ್ರಿ ಒಂದು ಮೂವತ್ತರ ಸರಿ ಸುಮಾರಿಗೆ ಹಿಟ್ ಅಂಡ್ ರನ್ ಆಗಿದೆ. ಬ್ಯಾಟರಾಯನಪುರದ ಎಂಎಂ ರಸ್ತೆಯಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಮೂವತ್ನಾಲ್ಕು ವರ್ಷದ ಅನಿತಾ ಹನುಮಂತ್ ಅವರ ಮಂಡಿ ಚೆಪ್ಪು ಕಂಪ್ಲೀಟ್ ಆಗಿ ಮುರಿತಗೊಂಡಿರುವಂತದ್ದು. ಆ ದಿವ್ಯಾ ಅವರು ಕಾರನ್ನ ನಿಲ್ಲಿಸದೆ ಏನು ಆಕ್ಸಿಡೆಂಟ್ ಮಾಡಿ ಅಲ್ಲಿಂದ ಪರಾರಿ ಆಗಿದ್ದಾರೆ. ಘಟನೆ ಕುರಿತಂತೆ ದಿವ್ಯಾ ಸುರೇಶ್ ವಿರುದ್ಧ ಈಗಾಗಲೇ ಕಿರಣ್ ಅನ್ನುವಂಥವ್ರು ದೂರನ್ನ ಕೊಟ್ಟಿದ್ದಾರೆ. ಮಾಜಿ ಬಿಗ್ ಬಾಸ್ ಸ್ಪರ್ಧಿ ನಟಿ ದಿವ್ಯಾ ಸುರೇಶ್ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿರುವಂಥದ್ದು. ಅಕ್ಟೋಬರ್ ನಾಲ್ಕನೇ ತಾರೀಕು ನಟಿ ದಿವ್ಯಾ ಸುರೇಶ್ ಕಾರ್ನಲ್ಲಿ ಅಪಘಾತವನ್ನ ಮಾಡಿ ಸ್ಥಳದಿಂದ ಪರಾರಿ ಆಗಿದ್ದಾರೆ ಅನ್ನುವಂಥ ಆರೋಪ ಇದೀಗ ಕೇಳಿ ಬಂದಿದೆ. ಅಕ್ಟೋಬರ್ ನಾಲ್ಕನೇ ತಾರೀಕು ಏನು ಕಿರಣ್, ಅನುಷಾ, ಅನಿತಾ ಅನ್ನುವಂಥವ್ರು ಬೈಕ್ನಲ್ಲಿ ಆಸ್ಪತ್ರೆಗೆ ತೆರಳ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಏನು ಬ್ಯಾಟರಾಯನಪುರದ ಎಂಎಂ ರಸ್ತೆ ಬಳಿ ನಾಯಿಗಳು ಇರುತ್ತಂತೆ. ಭಯದಿಂದ ಕಿರಣ್ ಬೈಕನ್ನ ಸ್ವಲ್ಪ ಬಲಕ್ಕೆ ತೆಗೆದಿದ್ದಾರೆ. ಈ ವೇಳೆ ವೇಗವಾಗಿ ಬಂದಂತಹ ದಿವ್ಯಾ ಸುರೇಶ್ ಕಾರು ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಕಾರು ಡಿಕ್ಕಿಯಾದ ರಭಸಕ್ಕೆ ಮೂವರು ಬೈಕ್ನಿಂದ ಬಿದ್ದಿದ್ದು ಒಬ್ಬರು ಗಾಯಗೊಂಡಿದ್ದಾರೆ. ಅನಿತಾ ಅನ್ನುವಂಥವರ ಕಾಲಿನ ಮಂಡಿ ಚಿಪ್ಪಿಗೆ ಗಂಭೀರವಾಗಿ ಪೆಟ್ಟಾಗಿದೆ. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಘಟನೆಯಲ್ಲಿ ಅನಿತಾ ಅವರ ಕಾಲು ಮುರಿತ ಆಗಿದೆ. ಆದರೆ ದಿವ್ಯಾ ಅವರು ಕಾರನ್ನ ನಿಲ್ಲಿಸದೆ ಅಲ್ಲಿಂದ ಪರಾರಿ ಆಗಿರ್ತಾರೆ. ಘಟನೆ ಕುರಿತಂತೆ ಈಗಾಗಲೇ ದಿವ್ಯಾ ಸುರೇಶ್ ವಿರುದ್ಧ ಕಿರಣ್ ಅನ್ನುವಂಥವರು ದೂರನ್ನ ದಾಖಲಿಸಿದ್ದಾರೆ. ನಮ್ಮ ಸಂಬಂಧಿ ಅನುಷಾಗೆ ಹುಷಾರಿರ್ಲಿಲ್ಲ, ಹಾಗಾಗಿ ರಾತ್ರಿ ಗಿರಿನಗರ ಆಸ್ಪತ್ರೆಗೆ ಹೋಗ್ತಾ ಇದ್ವಿ. ಬೈಕ್ನಲ್ಲಿ ಮಧ್ಯ ಅನುಷಾ ಕುಳಿತಿದ್ರು, ನಾನು ಬೈಕನ್ನ ಓಡಿಸ್ತಾ ಇದ್ದೆ. ಅನಿತಾ ಹಿಂದೆ ಕುಳಿತಿದ್ರು. ಏಕಾಏಕಿ ಕ್ರಾಸ್ನಲ್ಲಿ ಬಂದು ದಿವ್ಯಾ ಸುರೇಶ್ ಕಾರು ಅನಿತಾ ಅವರ ಕಾಲಿಗೆ ಡೈರೆಕ್ಟ್ ಆಗಿ ಹಿಟ್ ಮಾಡಿಬಿಟ್ರು. ನಾವೆಲ್ಲರೂ ಕೆಳಗೆ ಬಿದ್ವಿ, ಕೂಗಿದ್ರು ನಿಲ್ಲಿಸದೆ ದಿವ್ಯಾ ಸುರೇಶ್ ಕಾರು ತಗೊಂಡು ಎಸ್ಕೇಪ್ ಆಗ್ಬಿಟ್ರು. ಅದನ್ನ ನಾವು ಗಮನಿಸಿದ್ವಿ. ವಿಂಡೋ ಓಪನ್ ಆಗಿತ್ತು, ನಮಗೆ ಗೊತ್ತು. ದಿವ್ಯಾ ಸುರೇಶ್ ಅವರನ್ನ ನಾವು ನೋಡಿದ್ದೀವಿ, ಆಕೆ ಕೂಡ ಜನಪ್ರಿಯರು.
ಆ ಹಾಗಾಗಿ ನಾವು ಆಕೆಯನ್ನ ಕಂಡು ಹಿಡಿದ್ವಿ. ಅದಾದ ನಂತರ ಆಕೆ ಯಾವಾಗ ಕಾರನ್ನ ನಿಲ್ಲಿಸ್ಲಿಲ್ವೋ ತತ್ಕ್ಷಣವೇ ನಾವು ಫಸ್ಟು ಅನಿತಾ ಅವರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅದಾದ ನಂತರ ಬ್ಯಾಟರಾಯನಪುರ ಠಾಣೆಗೆ ದೂರನ್ನ ಕೊಟ್ವಿ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದುವರೆಗೂ ದಿವ್ಯಾ ಸುರೇಶ್ ಆ ಅನಿತಾ ಹೇಗಿದ್ದಾರೆ ಅಂತ ಕೂಡ ವಿಚಾರಿಸಿಲ್ಲ ಅಂತ ಕಿರಣ್ ಅವರು ದೂರನ್ನ ಕೊಟ್ಟಿರುವಂತದ್ದು. ಏನೇ ಆಗಿರ್ಬೋದು, ಬಿಗ್ ಬಾಸ್ ಸ್ಪರ್ಧಿನೇ ಆಗಿರ್ಬೋದು, ಸಿ ಎಂ ಎ ಆಗಿರ್ಬೋದು ಅಥವಾ ಡಿ ಸಿ ಎಂ ಎ ಆಗಿರ್ಬೋದು, ಮಾಡಿರೋದು ಇಲ್ಲಿ hit and run. At least minimum common sense ಇರಬೇಕು. ಮಾಡಿರೋದು ತಪ್ಪಾಗಿದೆ, ಅಟ್ಲೀಸ್ಟು ಅವರು ಏನಾಗಿದ್ದಾರೆ, ಏನಾದರೂ ಜೀವಕ್ಕೆ ಹೆಚ್ಚು ಕಮ್ಮಿ ಆಯ್ತಾ ಏನು ಎತ್ತ ಅಂತ ತಿಳ್ಕೊಳ್ಳುವಂಥ ಪರಿಜ್ಞಾನ ಇವರಿಲ್ಲ ಅಂತಂದ್ರೆ ಇವರಿಗೆ ಆ ಪ್ರಜಾಪ್ರಭುತ್ವದಲ್ಲಿ ಬಾಳುವಂಥ ಅಗತ್ಯತೆನೇ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಸುಮ್ಮನೆ ದೊಡ್ಡ ದೊಡ್ಡಾಗಿ ದೊಡ್ಡ ದೊಡ್ಡ ಕಾರುಗಳಲ್ಲಿ ಬಂದು ಶೋ ಆಫ್ ಮಾಡಿಕೊಂಡು ಬಿಟ್ಟಿ ಬಿಲ್ಡಪ್ಗಳನ್ನ ತಗೊಳ್ಳೋದಲ್ಲ. ಬಿಗ್ ಬಾಸ್ಗೆ ಹೋಗಿ ಬಂದ್ರು ಅಂದ ತಕ್ಷಣ ಇವರೇನು ದೊಡ್ಡ ಆ ಬಾಲಿವುಡ್ ಸ್ಟಾರ್ಗಳೇನಲ್ಲ, ಇವರು ಕೂಡ ಮೊದಲು ತಳಹಂತದಿಂದ ಬಂದಂಥವ್ರೆ. ಏನೋ ಬೇಕಾಬಿಟ್ಟಿ ಫೋಟೋ ಶೂಟ್ಗಳನ್ನ ಮಾಡಿಸ್ಕೊಂಡು ಕೋಟ್ಯಾಂತರ ರೂಪಾಯಿ ಗಳಿಸಿದ್ದೀವಿ ಅನ್ನುವಂಥ ಶೋ ಆಫ್ ಅನ್ನ ಬಿಟ್ಟಿ ಬಿಲ್ಡಪ್ ಅನ್ನ ಬಿಟ್ಟು ಬಿಡಬೇಕು. ಆ ದಿವ್ಯಾ ಸುರೇಶ್ ಅವರು ನಿಜವಾಗ್ಲೂ ಕೂಡ ಈ ಹಿಟ್ ಅಂಡ್ ರನ್ ಕೇಸನ್ನ ಮಾಡಿದ್ರೆ ತತ್ಕ್ಷಣವೇ ಆ ಘಟನಾ ಸ್ಥಳಕ್ಕೆ, ಅಂದ್ರೆ ಈಗ ಆಗ್ಲೇ ಹಾಸ್ಪಿಟಲೈಸ್ ಆಗಿದ್ದಾರೆ ಅನಿತಾ ಅನ್ನುವಂತಹ ಮಹಿಳೆ, ಆಕೆಗೆ ಏನಾಗಿದೆ ಏನು ಹಾಸ್ಪಿಟಲೈಸ್ ಆಗಿದ್ದಾರೆ, ಆಕೆಯ ಚಿಕಿತ್ಸಾ ವೆಚ್ಚವನ್ನು ಕೂಡ ಭರಿಸಬೇಕು. ಅಷ್ಟೇ ಅಲ್ಲದೆ ಅವ್ರಿಗೆ ಯಾವ ರೀತಿ ಪರಿಹಾರವನ್ನ ಕೊಡಬೇಕು ಏನು ಅನ್ನೋದನ್ನು ಕೂಡ ಮಾಡಬೇಕಾಗುತ್ತೆ. ಆ ದಿವ್ಯಾ ಸುರೇಶ್ ಅವರ ವಿರುದ್ಧ ಈಗಾಗಲೇ ಜನಾಕ್ರೋಶವೂ ಕೂಡ ವ್ಯಕ್ತ ಆಗಿದೆ. ತತ್ಕ್ಷಣವೇ ಈ ರೀತಿ ಆ ಕೃತ್ಯವನ್ನ ಎಸಗಿರುವಂತಹ ದಿವ್ಯಾ ಸುರೇಶ್ ಹಾಸ್ಪಿಟಲ್ಗೆ ಹೋಗಬೇಕು, ಅವರಿಗೆ ಏನಾಗಿದೆ ಏನು ಅಂತ ಕೇಳಬೇಕು. ಅಷ್ಟೇ ಅಲ್ಲದೆ ಚಿಕಿತ್ಸಾ ವೆಚ್ಚವನ್ನು ಕೂಡ ಭರಿಸಬೇಕು. ಅವರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ತೊಂದರೆ ಉಂಟಾಗದಂತೆ ಅವರನ್ನ ನೋಡ್ಕೊಳ್ಬೇಕು. ಎಲ್ಲ ಕಂಪ್ಲೀಟ್ ಜವಾಬ್ದಾರಿಯನ್ನ ದಿವ್ಯಾ ಸುರೇಶ್ ಅವರೇ ತಗೋಬೇಕು ಅಂತಾನೂ ಕೂಡ ಈಗಾಗಲೇ ಜನರು ಒಂದು ಕಡೆ ಆ ಹೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಡೆ ಇದೇ ಚರ್ಚೆ ಆಗ್ತಾ ಇದೆ. ಯಾರೇ ಆಗಿರ್ಬೋದು ಹಿಟ್ ಅಂಡ್ ರನ್ ಮಾಡಿ ಈಗ ಸದ್ಯ ದೇವರ ದಯೆಯಿಂದ ಆ ಮಂಡಿ ಚಿಪ್ಪು ಹೆಗರೋಗಿದೆ, ಅದೇ ಏನಾದ್ರೂ ಜೀವ ಹಾರು ಹೋಗಿದ್ರೆ ಏನ್ ಮಾಡ್ಬೇಕಾಗಿತ್ತು? ಅವಾಗ್ಲೂ ಹಿಂಗೆ ಹೋಗ್ಬಿಡ್ತಿದ್ಲ ಈ ಅಮ್ಮ. ನೋಡೋದಕ್ಕೆ ಬ್ಯೂಟಿ, ನನಗೆ ನೋಡಿ ಎಲ್ರು ಫ್ಲಾಟ್ ಆಗ್ತಾರೆ ಅದು ಇದು ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಶೋ ಆಫ್ ಕೊಡೋದಲ್ಲ, ಅಟ್ಲೀಸ್ಟ್ ಮನುಷ್ಯತ್ವ ಇರಬೇಕು. ನೋಡೋಣ ಹಾಗಾದ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬ್ಯಾಟರಾಯನಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೂರು ಕೂಡ ದಾಖಲಾಗಿದೆ. ಪೊಲೀಸರು ದಿವ್ಯಾ ಸುರೇಶ್ ಅವರನ್ನ ಕರೆಸಿ ಏನ್ ವಿಚಾರಣೆ ಮಾಡ್ತಾರೆ ಏನು ಆ ನೋಡ್ಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಆಸ್ಪತ್ರೆಗೆ ಭೇಟಿ ನೀಡಿದ ನಂತರ ದಿವ್ಯಾ ಸುರೇಶ್ ಅವರ ರಿಯಾಕ್ಷನ್ ಏನಾಗಿರುತ್ತೆ ಅನ್ನೋದನ್ನ ನೋಡ್ಲೇಬೇಕಾಗುತ್ತೆ. ಇನ್ನು ನೋಡಿ, ಅನುಷಾಗೆ ಹೊಟ್ಟೆ ನೋವು ಕಾಣಿಸ್ಕೊಂಡಿದ್ದ ಹಿನ್ನೆಲೆಯಲ್ಲಿ ಬೈಕ್ನಲ್ಲಿ ಹೋಗ್ತಾ ಇದ್ರು ಕಿರಣ್ ಹಾಗೆ ಅನುಷಾ, ಅನಿತಾ ಮೂರ್ ಜನ ನಗರ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ರು ಕಿರಣ್ ಮತ್ತು ಅನಿತಾ. ಈ ಸಂದರ್ಭದಲ್ಲಿ ವೇಗವಾಗಿ ಬಂದು ಬೈಕ್ಗೆ ಕಾರು ಡಿಕ್ಕಿ ಆಗಿದೆ. ಅದೇನು ದಿವ್ಯಾ ಸುರೇಶ್ ಅವರು ಓಡಿಸ್ತಾ ಇದ್ದಂತಹ ಕಾರು. ಕೂಕೊಂಡ್ರು ಕೂಡ ಕಾರನ್ನ ನಿಲ್ಲಿಸದೆ ಹೋಗಿರ್ತಾರೆ ದಿವ್ಯಾ. ಕಾರು ಡಿಕ್ಕಿಯಾಗಿ ಅನುಷಾ ಮತ್ತು ಕಿರಣ್ಗೆ ಗಾಯ ಆಗಿದೆ. ಅನಿತಾಳ ಬಲಗಾಲಿನ ಮಂಡಿ ಚಿಪ್ಪು ಮುರಿತಗೊಂಡಿದೆ. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಕಾರು ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಬ್ಯಾಟರಾಯನಪುರ ಸಂಚಾರ ಠಾಣಾ ಪೊಲೀಸರಿಂದ ತನಿಖೆ ಕೂಡ ಈಗಾಗಲೇ ಆರಂಭ ಆಗಿದೆ. ಎಸ್ ನೋಡಿ, ನಾವು ನೀವು ಸುಳ್ಳು ಹೇಳ್ಬೋದು, ಬಟ್ ಸಿಸಿಟಿವಿ ಫೂಟೇಜ್ಗಳು ಯಾವುದೇ ಕಾರಣಕ್ಕೂ ಕೂಡ ಸುಳ್ಳನ್ನ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸಿಸಿ ಕ್ಯಾಮೆರಾ ದೃಶ್ಯವನ್ನ ಆಧರಿಸಿ ಈಗಾಗಲೇ ಪೊಲೀಸರು ಕಾರ್ ಡೀಟೇಲ್ಸ್ ಅನ್ನ ತೆಗೆದಿದ್ದಾರೆ. ಆ ಕಾರ್ ಡೀಟೇಲ್ಸ್ ಅಲ್ಲಿ ದಿವ್ಯಾ ಸುರೇಶ್ ಅವರಿಗೆ ಸಂಬಂಧಪಟ್ಟಂತಹ ಕಾರು ಎನ್ನಲಾಗ್ತಾ ಇದೆ. ಆ ಕಾರಲ್ಲಿ ಇದ್ದದ್ದು ದಿವ್ಯಾ ಸುರೇಶ್ ಅಂತ ಈಗಾಗಲೇ ಕಿರಣ್, ಅನುಷಾ ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದಕ್ಕೆ ಉತ್ತರವನ್ನ ಕೊಡ್ಲೇಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಇದು ಒಂಥರ ದೊಡ್ಡ ಕೇಸ್ ಅಂತಾನೆ ಹೇಳ್ಬೋದು. ಆ ಹಿಟ್ ಅಂಡ್ ರನ್ ಮಾಡಿ ಎಸ್ಕೇಪ್ ಆಗೋದು ಎಷ್ಟರ ಮಟ್ಟಿಗೆ ಸರಿ? ಇದು ಕಾಮನ್ ಸೆನ್ಸ್ ಇಲ್ಲದೆ ಈ ರೀತಿ ಮಾಡಿದ್ದಾರೆ ಅಂದ್ರೆ ಏನು, ಈ ಕೃತ್ಯ ಮಾಡಿ ಎಸ್ಕೇಪ್ ಆಗ್ಬಿಡ್ಬೋದು, ನಾನು ಯಾರೂ ಕೂಡ ನೋಡಿಲ್ಲ, ಕತ್ಲಲ್ಲಿ ಏನು ಕಾಣ್ಲಿಲ್ಲ ಅಂತ ಅನ್ಕೊಂಡ್ರೆ ಅದು ಬಹಳ ದಡ್ಡತನ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸಿ ಸಿ ಟಿವಿ ದೃಶ್ಯಗಳಿರುತ್ತೆ, ಯಾರು ಏನೇ ಕುಕೃತ್ಯಗಳನ್ನ ಎಸಗಿದ್ರು ಕೂಡ ಕ್ಷಣಾರ್ಧದಲ್ಲಿ ಆ ಕಂಡುಹಿಡಿಯುವಂತಹ ಕೆಪಾಬಿಲಿಟಿ ನಮ್ಗಾಗ್ಲೇ ನಮ್ಮ ಪೊಲೀಸ್ ಇಲಾಖಾ ಅಧಿಕಾರಿಗಳಿಗೆ ಇರುವಂತದ್ದು. ಬೈಕ್ನಲ್ಲಿ ಮೂವರು ಕೆಳಗ್ ಬಿದ್ರೂ ಕೂಡ ಆಕೆ ಆ ಗಮನಿಸ್ತಿಲ್ಲ ಅಥವಾ ಏನಾಯ್ತು ಏನು ಅನ್ನೋದನ್ನ ವಿಚಾರಿಸದೆ ಹೋಗಿದ್ದಾಳೆ ಅಂತಂದ್ರೆ ಈಕೆಗೆ ಮರ್ಯಾದೆ ಕೊಡುವಂತ ಅಗತ್ಯತೆನೇ ಇಲ್ಲ. ಯಾಕಂತಂದ್ರೆ ನೋಡಿ, ಈಗ ಏನೋ ಮಂಡಿ ಮುರಿತ ಆಗಿದೆ, ಮಂಡಿ ಚಿಪ್ಪು ಮುರಿದೋಗಿದೆ, ಅದು ಏನಾದ್ರೂ ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆಗಿದ್ರೆ ಹಿಂಗೆ ಹೋಗ್ಬಿಡ್ತಿದ್ರ? ಅವರ ಮನೆಯವ್ರಿಗೆ ಯಾರಿಗಾದ್ರೂ ಹಿಂಗಾಗಿದ್ರೆ ಹಂಗೆ ಬಿಟ್ಟು ಹೋಗ್ಬಿಡ್ತಿದ್ರ ನಡು ರಸ್ತೆಯಲ್ಲಿ? ಇಲ್ಲ ಅಲ್ವಾ? ಅಟ್ಲೀಸ್ಟ್ ಮನುಷ್ಯನಿಗೆ ಮನುಷ್ಯತ್ವ ಅನ್ನೋದಿರ್ಬೇಕು. ತಪ್ಪಾಗಿದೆ ಇಲ್ಲ ಅಂತಲ್ಲ, ಅಟ್ಲೀಸ್ಟ್ ಕಾರ್ ಹಿಡಿದು ಬಂದು ತಪ್ಪಾಗಿದೆ ಏನಾಯ್ತು ಏನು ಅಂತ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರೆ ಅದೇ ಹೇಗಿರ್ತಿತ್ತು? ಆ ರೀತಿ ಮಾಡಿಲ್ಲ ದಿವ್ಯಾ ಸುರೇಶ್ ಅವರು. ಇದು ಬಹಳ ದೊಡ್ಡ ಮಟ್ಟದ ತಪ್ಪು ಅಂತಾನೆ ಹೇಳ್ಬೋದು. ಇನ್ನು ಯಾ ಈಗೇನೋ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ, ಇಂತಹ ಪ್ರಕರಣಗಳು ಅದೆಷ್ಟು ಮಾಡಿದ್ದಾರೋ, ಕುಡ್ದ ಅಮಲ್ನಲ್ಲಿ ಏನಾದ್ರೂ ಹಿಂಗ್ ಮಾಡ್ಬಿಟ್ರೋ ಏನೋ ಅದು ಗೊತ್ತಿಲ್ಲ. ಎಣ್ಣೆ ರೇಟಲ್ಲಿ ಏನಾದ್ರೂ ದಿವ್ಯಾ ಸುರೇಶ್ ಹಿಂಗ್ ಮಾಡಿದ್ರ ಅದು ಕೂಡ ಗೊತ್ತಾಗ್ಬೇಕಾಗಿದೆ. ಪೊಲೀಸರು ಸೂಕ್ತ ರೀತಿಯಲ್ಲಿ ತನಿಖೆಯನ್ನ ನಡೆಸಿ ಈಗಾಗಲೇ ಅನಿತಾ ಅನ್ನುವಂತಹ ಮಹಿಳೆಗೆ ನ್ಯಾಯವನ್ನ ಒದಗಿಸಿಕೊಡ್ಬೇಕು. ಅಷ್ಟೇ ಅಲ್ಲದೆ ಈ ರೀತಿ ಹಿಟ್ ಅಂಡ್ ರನ್ ಮಾಡುವಂತವರಿಗೂ ಕೂಡ ಭಯವನ್ನ ಮುಟ್ಟಿಸ್ಬೇಕು. ಅಲ್ಲಿವರೆಗೂ ಕೂಡ ಇದೆಲ್ಲ ಆಗ್ತಾನೆ ಇರುತ್ತೆ. ಪೊಲೀಸರು ಸೂಕ್ತ ಕ್ರಮವನ್ನ ತಗೊಂಡು ಕಾನೂನಿನ ಅಡಿಯಲ್ಲಿ ಸೂಕ್ತ ಶಿಕ್ಷೆಯನ್ನ ಸೂಕ್ತ ಕಾನೂನಿನ ಅಡಿಯಲ್ಲಿ ಇವರಿಗೆ ಒಂದು ಭಯವನ್ನ ಇಡಿಸಿದ್ರೆ ಮಾತ್ರ ಇಂತಹ ಘಟನೆಗಳು ಮರುಕಳಿಸೋದಿಲ್ಲ ಅನ್ನೋದೇ ಸತ್ಯ.